ಒಳ್ಳೆ ಆಹಾರ ಕೊಡ್ಲಿಕ್ಕೆ ಸಾಧ್ಯ ಆಗ ನಮ್ಮ ಮಕ್ಕಳ ತೋರಿಸ್ತು ಏನ್ ಪ್ರಾಬ್ಲಮ್ ಇಲ್ಲ ಎಲ್ಲ ಚುಟ್ಟಿ ಕೊಡ್ತಾರೆ ಇಲ್ಲ ನಾವು ನಾನು ನಮ್ಮ ಕಬ್ಬಿನ ಬೆಲೆ ನಿಗದಿ ಹೋಗ್ತೀವಿ ಇವತ್ತೊಂದು ಸಾಲಿ ಕೊಟ್ಟ ಮಕ್ಕಳಿಗೆ ಆದ್ರೆ ಒಂದು ಲಕ್ಷ ಮಂದಿ ಮಾತಾಡೋದು ಆಗಿ ಕಬ್ಬುಗಳಿಗೆ ಮಳಿಗೆ ಮಾಡ್ಬರ್ತಾ ಎಲ್ಲ ನೀವು ಮನಸ್ಸು ಮಾಡಬೇಕಾಗಿರ್ತಿ ನಿಮ್ಗೆ ಪದೇ ಪದೇ ಹೇಳು ನಾಳೆ ನನಗೆ ಬೆಳಿಗ್ಗೆ ಕರೆಕ್ಟ್ ಹತ್ತು ಗಂಟೆ ಕಂದ್ರೆ ಒಂದು ಲಕ್ಷ ಜನ ಬೇಕು ಎರಡು ಲಕ್ಷ ಜನ ಕಡೀರಿ ಸಾಯಂಕಾಲ ಕೂಡ ಜಿಲ್ಲಾ ಉಸ್ತುವಾರಿ ಒಂದೇ ಸಭೆಯಲ್ಲಿ ಘೋಷಣೆ ಮಾಡ್ತಾರೆ ಹಂಡ್ರೆಡ್ ಪರ್ಸೆಂಟ್ ಜನ ಯಾಕಂದ್ರೆ ಇವತ್ತಿನ ಚಲೋ ಆಗಿದ್ದ ದಿವಸ ಮೀಟಿಂಗ್ ದಿವಸ ವಿಚಾರ ದಿವಸ ನಿರಂತರವಾಗಿ ಪ್ರಾರಂಭ ಆಗೈತಿ ಈಗ ನಮ್ಮ ಚಿಕ್ಕೋಡಿ ಡಿ ಸಿ ಅವ್ರು ಬಂದ ಸಿ ಅವರು ಬಹುಶಃ ಏನು ಹೇಳಿ ಕಳಿಸಲ್ಲ ಡಿ ಸಿ ಅವ್ರು ಬರ್ಬೇಕಾಗಿತ್ತು ಅವ್ರಿಗೆ ಕಳೆಗಿದ್ರೆ ನಿರಂತರ ಹಾಸ್ಪಿಟಲ್ ಪ್ರಾಬ್ಲಮ್ ಇರೋದ್ರೆ ಹಾಸ್ಪಿಟಲ್ ದವಾಖಾನೆ ಒಳಗ್ರ ಪ್ರಾಬ್ಲಮ್ ಐತಿ ಅದಾರು ಇರ್ಲಿ ಹೆಲ್ತ್ ಪ್ರಾಬ್ಲಮ್ ಇಂಪಾರ್ಟೆಂಟ್ ಇರುತ್ತೆ ಿ ನಾಳೆ ನಂಗೆ ಲಕ್ಷ ಜನ ಬೇಕ ಕಾರ್ಖಾನೆ ಜಿಲ್ಲಾ ಉಸ್ತುವಾರಿ ಬಂದು ಘೋಷಣೆ ಮಾಡಬೇಕ ಇದೆ ಇರೋಪೇನೆ ಎ ಸಿ ಅವರ ಏನು ವಿಚಾರ ನಡೆದೈತಿ ಅವ್ರು ಬಂದ್ ಮತ್ತು ಹೇಳ್ಬೇಕು ಹಾಗೆ ಮಾತಾಡಬಾರ್ದ ನಾಳೆ ನೀವ್ ಏನ್ ತಪ್ಪು ಮಾಡಿದ್ರೆ ನಾ ಮಾತಾಡಿದ್ರೆ ನಿಮ್ಗೆ ಮರ್ಯಾದಿಲ್ಲ ಸಿಸ್ತಾಯಿ ಕೊಡ್ಬೇಕಾಗೆ ಕೇಳೆ ಇದು ನೋಡಿದ ಇವತ್ತು ರಾತ್ರಿ ಇಲ್ಲೇ ವಸ್ತಿ ಇರುವುದು ಚಳವಳಿ ಮುಂದುವರಿತೈತಿ ಇದ್ರೊಳಗೆ ಯಾಡೇ ಮಾತಿಲ್ಲ ನಾಳೆ ಲಕ್ಷ ಜನ ಕೂಡಿ ತೀರ್ಮಾನ ಮಾಡುವುದು ಹೋಗ್ತೀನಿ ಸಂಘಟನೆ ಯಾಕಂತಂದ್ರೆ ಈಗ ಇಲ್ಲಿ ಅವರ ಕಾರ್ಖಾನೆ ಅಂದ ಏನ್ ಹೇಳಿತ್ತು ಈಶ್ವರ ಏನ್ ಮಾತಾಡೋರು ಯಾಕಂದ್ರೆ ಕಾರ್ಖಾನೆ ಹಿಂದೆ ನಾವು ಮಾತಾಡೋಕ್ಕೆ ಕೊಡಂಗಿಲ್ಲ ಕೇಳಿ ಕಾರ್ಕಾಯಿ ಮಾಲೀಕರಿಗೆ ನಾವು ಅದಕ್ಕೆ ಕೊಡುತ್ತೆ ಏನು ಪ್ರಶ್ನೆ ನಡೆದ ಶಾನ್ ರೀತಿಯಿಂದ ಜಿಲ್ಲಾಧಿಕಾರಿ ಏನಾದ್ರು ಏಟ್ ಕಳಿಸೋರು ಅವ್ರು ಅವ್ರು ಮಾತಾಡೋರಿಗೆ ಯಾರು ಕೂಡ ಇಲ್ಲ ನಾವು ಪರವಾಗಿ ರೈತ ಬಾಂಧವರಿಗೆ ಜಿಲ್ಲಾಧಿಕಾರಿಗಳು ಅವರಿಗೆ ಬಯಲೇ ಆರಂಭದ ಕಾರಣದಿಂದ ಅವರ ಪ್ರತಿನಿಧಿಯಾಗಿ ನಾನು ಬಂದಿರ್ತೇನೆ ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳು ಹೇಳಿದ್ರೆ ನಾಳೆ ಸಾಯಂಕಾಲ ಅಮ್ಮನ್ನ ಮತ್ತು ನಮ್ಮ ಕಾರ್ಖಾನೆಯವರನ್ನ ಕರೆದು ಒಂದು ರೇಟ್ ಫಿಕ್ಸೇಷನ್ ಮಾಡೋದನ್ನ ಮಾಡೋಣ ಅಂತೇಳಿ ನಮ್ಮ ಜೊತೆ ಮಾತಾಡಿದ್ದಾರೆ ಅದಕ್ಕೆ ತಾವೆಲ್ಲ ಶಾಂತತೆಯಲ್ಲಿದ್ದು ನಾಳೆ ಸಾಯಂಕಾಲ ಕಾಯ್ದರೆ ನಾವು ಬಂದ್ರೆ ನಾವು ಅವ್ರ ಜಿಲ್ಲಾಧಿಕಾರಿ ಜೊತೆಯಲ್ಲಿ ಮಾತಾಡಿ ಅದನ್ನು ಫೈನಲೈಸ್ ಮಾಡೋಣ ಅಂತ ಹೇಳಿ ಈಗ ಸಂದೇಶ ಅಂತ ಅವ್ರು ಹೇಳ ಅದನ್ನ ನಾವು ತೀರ್ಮಾನ ಮಾಡೋಣ ಯಾಕೆ ಅಳವಡಿಸುತ್ತೀರಿ ನಮ್ಮ ಜಿಲ್ಲಾ ಅಧ್ಯಕ್ಷರ ಕುಮಾರ ಖರ್ಗೆ ಅವರ ಮಾತಾಡ್ತಾರೆ ಬಂದಲ್ಲ ರೈತರಿಗೆ ಚಾಕಲೆಟ್ ಕೊಡುವಂತ ಕೆಲಸ ಮಾಡಕ್ಕೆ ಬಂದ

ಈಗ ಮಕ್ಕಳು ನಾಯಕ್ ಬಂದ ಸೈನಿಕ ಮೀಟಿಂಗ್ ಹೇಳ್ತಾ ಇಲ್ಲಿ ಮೀಟಿಂಗ್ ಮಾಡಬೇಕು ನಾಳೆ ಹಾಕ್ತಿನಲ್ಲಿ ಹೇಳ್ತಾರೆ ನಾವು ಹ್ಯಾಂಡಲ್ ಮಕ್ಕಳು ಎಲ್ಲ ನಾಳೆ ಆ ಹಾಕಿ ಎಲ್ಲ ಕೈ ಮಹಾಲ ಎಂಬುದು ರೂಪಾಯಿ ಪರಿಶ್ರಮ ಆ ಮಾಡುದು ಬರೋ ಕಾರಣ ಅವ್ರ ಅರೆಸ್ಟ್ ಮಾಡ್ಲಿ ಅರೆಸ್ಟ್ ಮಾಡ್ಬೇಕು ಬಂದು ಮಾಡಿ ಎಲ್ಲರೂ ರೈತ ಒತ್ತಾಯ ಮಾಡ್ತಾರೆ ಮನೆ ಮಾಡುವ ರೈತ ಒತ್ತಾಯ ಮಾಡ್ತು

ಇದೇ ಆಗ್ತಕ್ಕಂಥದ್ದು ಆಧ್ವಿಕವನ್ನು ಅಂತ ಇವತ್ತಿನ ಕುಮಾರ ವರ್ತನೆ ಮಾಡೋಣ ಅದಕ್ಕೂ ಕೂಡ ನಮ್ಗೆ ಸಂಪೂರ್ಣಕ್ಕೆ ನಿಜವಾದ ಸತ್ಯ ಮಾತಕ್ಕೆ ಅಪ್ಪ ಆದ್ರ ನೀವು ನಾವು ದೊಡ್ಡ ಹೇಳಿ ಮಾತು ನಾವು ನಿಮಗೆ ಬಂದು ಹೇಳಿದ್ರೆ ಬೆಳಗ್ಗೆ ಇದೇ ರಾಮಾಯಣ ಆಗಬಾರ್ದು ಡೈರೆಕ್ಟ್ ಡಿ ಸಿ ಏನು ಏನ್ ಕೇಳಿಸ್ರಿ ಸಾಯಂಕಾಲ ಬೇಡ ನಾಳೆ ಉದ್ಯಮಿ ಸರಿಯಾಗಿ ಒಳಗ ನಾವು ಯಾರ್ಯಾರು ಕೊಡ್ತೀರಿ ಎಲ್ಲ ಮಾಲಾಕ್ರಿ ಏನೇನು ಮಾಡ್ತೀರಿ ಮಾಡ್ರಿ ರೂಪಾಯಿ ಆದಷ್ಟು ಈಗಾಗಲೇ ಮೂರ್ ಸಾವಿರದ ಐನೂರು ರೂಪಾಯಿ ಇಲ್ಲಿದ್ದ ಸುಮಾರು ಇವತ್ತು ಹತ್ತು ಕಾರ್ಖಾನೆಗಳು ಕಪ್ಪನ್ನು ಒಯ್ತಕ್ಕಂಥ ಚಟುವಟಿಕೆಗಳು ಪ್ರಾರಂಭ ನಾವೇನು ಹೆಚ್ಚು ರೇಟ್ ಆಗ್ತಿಲ್ಲ ನೂರು ಕಿಲೋಮೀಟರ್ ಕಪ್ ಅನ್ನೋದು ಮೂರು ಸಾವಿರದ ಐನೂರು ರೂಪಾಯಿ ಅಂತ ಹೇಳಿ ಈಗ ಅವರಿಗೆ ಉನ್ನತಿ ಮಾಡ್ತೀವಿ ಈಗಾಗಲೇ ಮನೆ ಬೆಳಿಗ್ಗಾಲ ಅಲ್ಲಿ ಆಸಿ ಮಂಡ್ಯ ಕಾರ್ಖಾನೆ ಪ್ರಾರಂಭ ಆಗಿದ್ದು ಇಲ್ಲಿ ಬೆಲೆ ನಿಗದಿ ಹಾಗೆ ಫೈನಲ್ ಆಗುವಳಿಗೆ ಜಿಲ್ಲಾದವರಿಗೆ ಎಲ್ಲೂ ಕೂಡ ಕಾರ್ಖಾನೆಯನ್ನು ಪ್ರಾರಂಭ ಮಾಡೋಂಗಿಲ್ಲ ಅನ್ನುವಂಥದ್ದು ಸದಾ ಒತ್ತಾಯ ಮಾಡ್ತಾ ಇದ್ದೀವಿ ಅವರಿಗೆ ನಾಳೆ ಬೇಡಿಕೆ ಹಾಕಿದಂತೆ ಒಳ್ಳೆ ರೇಟ್ ನಮಗ ಒಂದು ಮೂರು ಸಾವಿರದ ಐದನೂರು ರೂಪಾಯಿ ಬೇಡಿಕೆ ಹಚ್ಚ ಘೋಷಣೆ ಮಾಡಿರ್ತಾರೆ ಆದ್ರೆ ಚಲೋ ಮಾಡ್ಕೊತೈತೆ

ಅವರು ಬೆಳೆ ಇಪ್ಪತ್ತು ಕಿಲೋಮೀಟರ್ದ ಕೂಡ ಐದುನೂರು ರೂಪಾಯಿ ಕೊಡಕ್ಕೆ ಹಿಂದೆ ಮಾಡಿದ್ರು ಆ ಕಾರಣಕ್ಕಾಗಿ ಇವರು ಇಲ್ಲಿ ಚಳವಳಿ ಬೆಲೆ ನಿಗದಿರಾಗುವವರಿಗೆ ಇಲ್ಲಿ ಚಳವಳಿ ಮುಗಿದವರು ಬೆಲೆ ಒಪ್ಪಿದವರಿಗೆ ಜಿಲ್ಲೆಯಲ್ಲಿ ಯಾವ ಕೂಡ ಕಾರ್ಖಾನೆಯನ್ನು ಪ್ರಾರಂಭ ಮಾಡಿಲ್ಲ ಅನ್ನುವಂಥದ್ದನ್ನು ಒತ್ತಾಯವನ್ನು ಕೂಡ ತಮ್ಮ ಪ್ರವಾಸಿ ಅವರು ಮಾಡಿದ್ದಾರೆ ಬಾತ್ರು ಇರೋದು ಆ ಎಲ್ಲಾ ವಿಚಾರ राव ಇದಾ ಇದಾ ಇರೋದು ಈಗ ನಾವು ತಳಿ ಗಾರ್ತಕ್ಕೆ ಎಲ್ಲಾ ಸಲ್ಲಾರಿ ಕಡೆ ಇದಲ್ಲ ಕಾರ್ಖಾನೆಕ್ಕೆ ಮುಡು ಇರೋದು ಸವೆ ಮಾಡಬೇಕು ಅಂತ ನಾವು ನಿರ್ಣಯ ಮಾಡಿದ ಮೊದುತ್ತಾ ನಾವು ಮಾಡಬೇಕು ಇರೋದು 다사 <목소리> 에사엄 <목소리> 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 <목소리>